ಬಹಳ ತೀವ್ರವಾಗಿ ಅನೇಕ ಕುತೂಹಲಕಾರಿ ಚರ್ಚೆಗಳು ನಡೀತಾ ಇದ್ದಾವೆ ಮುಖ್ಯವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಬೇರೆಯವರನ್ನು ತರಬೇಕು ಡಿ ಸಿ ಎಮ್ ಹುದ್ದೆಗಳಲ್ಲಿ ಇನ್ನೂ ವಿಸ್ತಾರ ಮಾಡಿ ಬೇರೆ ಬೇರೆಯವರಿಗೆ ಅವಕಾಶ ಸಿಗಬೇಕು ಆ ರೀತಿಯಲ್ಲಿ ವ್ಯವಸ್ಥೆ ಆಗಬೇಕು ಅನ್ನೋ ವಿಷಯದಲ್ಲಿ ಬಹಳಷ್ಟು ಚರ್ಚೆ ನಡೀತಾ ಇದ್ದಾವೆ ಈ ಸಂದರ್ಭದಲ್ಲಿ ನಾವು ಹೈಕಮಾಂಡ್ಗೆ ಪಕ್ಷಗಳಿಗೆ ಹೇಳಬೇಕಾಗಿರುವಂಥದ್ದು ಇಷ್ಟೇ ಹಿಂದಿನ ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತ ಪ್ರಜೆಗಳು ಪಕ್ಷದ ಮೇಲೆ ವಿಶ್ವಾಸವನ್ನು ಇರಿಸಿ ಸಾಕಷ್ಟು ಅನುಕೂಲಕರವಾಗಿರುವಂಥ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಈಗೇನು ಮುಖ್ಯಮಂತ್ರಿಯ ಪರಿವರ್ತನೆ ಮತ್ತು ಡಿ ಸಿ ಎಂ ಹುದ್ದೆಗಳನ್ನು ಹೆಚ್ಚುವರಿ ಮಾಡಬೇಕು ಅನ್ನುವಂಥ ಚರ್ಚೆ ನಡೀತಾ ಇದೆ ಒಂದು ವೇಳೆ ಮಾಡಿದರೆ ವೀರಶೈವ ಲಿಂಗಾಯತ ಸಚಿವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾವು ಹೈಕಮಾಂಡ್ಗೆ ಮತ್ತು ಪಕ್ಷಕ್ಕೆ ಆಗ್ರಹಿಸ್ತಾ ಇದ್ದೇವೆ ವಿಶೇಷವಾಗಿ ಈಶ್ವರ್ ಖಂಡ್ರೆ ಅವರಿದ್ದಾರೆ ಎಂ ಬಿ ಪಾಟೀಲ್ರಿದ್ದಾರೆ ಶ್ಯಾಮನೂರವರಿದ್ದಾರೆ ಇಂತಹ ಅನುಭವಿ ಸಚಿವರಿಗೆ ಹೆಚ್ಚಿನ ಸ್ಥಾನಮಾನವನ್ನು ಕೊಟ್ಟರೆ ಅವಕಾಶವನ್ನು ಕೊಟ್ಟರೆ ವೀರಶೈವರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಂತಾಗತ್ತೆ ಅನ್ನುವಂಥದ್ದು ನಮ್ಮ ಭಾವನೆ ಈ ವಿಷಯದಲ್ಲಿ ಸಮಾನ ಪೀಠಾಚಾರ್ಯರಾಗಿರುವಂತಹ ಉಜ್ಜಯಿನಿ ಜಗದ್ಗುರುಗಳ ಜೊತೆಗೆ ಮತ್ತು ಕಾಶಿ ಪೀಠದ ಹಿರಿಯ ಮತ್ತು ನೂತನ ಜಗದ್ಗುರುಗಳವರ ಜೊತೆಗೂ ಕೂಡ ನಾನು ಚರ್ಚಿಸಲಾಗಿ ಅವರು ಕೂಡ ಇದಕ್ಕೆ ತಮ್ಮ ಸಮ್ಮತಿಯನ್ನು ವ್ಯಕ್ತಪಡಿಸಿದವರಾಗಿದ್ದಾರೆ ಇವತ್ತು ಯಾವುದೇ ಪಕ್ಷ ಆಗಿರ್ಬೋದು ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರನ್ನು ಕಡೆಗಣಿಸಿದರೆ ಅದು ಒಳ್ಳೆ ಬೆಳವಣಿಗೆ ಆಗೋದಿಲ್ಲ ಹಿಂದೂ ಕೂಡ ಅನುಭವಿಸ್ತಾ ಬಂದವರಾಗಿದ್ದಾರೆ ಯಾವುದೇ ಪಕ್ಷ ವೀರಶೈವ ಲಿಂಗಾಯತರನ್ನು ಕಡೆಗಣಿಸೋದಾಗಲಿ ಅಥವಾ ಅವರನ್ನು ಇರುವಂಥ ಸ್ಥಾನದಿಂದ ಕೆಳಗಿಳಿಸುವಂಥ ಹೆಜ್ಜೆ ಇಟ್ಟ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಪರಿಣಾಮವನ್ನು ಇವತ್ತು ಎಲ್ಲ ಪಕ್ಷಗಳು ಅನುಭವಿಸಿರುವಂತಹ ಇತಿಹಾಸ ಅದಕ್ಕೆ ಮುಂದೆ ಹಾಗೆ ಆಗಬಾರ್ದು ಅಂತಂದರೆ ವೀರಶೈವ ಲಿಂಗಾಯತ ಸಚಿವರಿಗೆ ಹೆಚ್ಚಿನ ಆದ್ಯತೆ ಮತ್ತು ಉನ್ನತ ಸ್ಥಾನಮಾನಗಳನ್ನು ಕಲ್ಪಿಸಿಕೊಡಬೇಕು ಹೇಳಿ ಸಂದರ್ಭದಲ್ಲಿ ನಾವು ಸರ್ಕಾರವನ್ನು ಮತ್ತು ಪಕ್ಷಗಳನ್ನು ಆಗ್ರಹಿಸ್ತಾ ಇದ್ದೇವೆ ಆ ವಿಷಯದಲ್ಲಿ ಹೈಕಮಾಂಡ್ ಬಿಟ್ಟು ವಿಚಾರ ಅದು ಒಂದ್ ವೇಳೆ ಮಾಡೋದಾದ್ರೆ ಪರಿವರ್ತನೆ ಮಾಡೋ ಸಂದರ್ಭ ಬಂತು ಅಂದ್ರೆ ಈ ವಿಷಯ ಲಿಂಗಾಯತರನ್ನು ಯಾವುದೇ ಸಂದರ್ಭದಲ್ಲಿ ಕಡೆಗಣಿಸಬಾರ್ದು ಅವರಿಗೆ ಆದ್ಯತೆ ಕೊಡಬೇಕು ಅನ್ನುವಂಥದ್ದನ್ನು ಮಾತ್ರ ನಾವು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇವೆ ಯಾಕಂತ ಸರ್ಕಾರದ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯವರಿಗೆ ಕೃಷಿ ಕೊಟ್ಟು ಬಿಡಬೇಕು ಬಿಟ್ಟು ಕೊಡಬೇಕು ಡಿ ಕೆ ಶಿವಕುಮಾರ್ಗೆ ಸಿ ಎಂ ಮಾಡಬೇಕು ಅಂತೇಳಿ ಬಹಳಷ್ಟು ಆಗತ್ತವಾಗ್ತಾ ಇದೆ ಮೊದಲು ಪಕ್ಷ ಅಧಿಕಾರಕ್ಕೆ ಬಂದಾಗ ಪಕ್ಷದಲ್ಲಿ ಯಾವ ರೀತಿಯಾದ ಒಡಂಬಡಿಕೆ ಆಗಿದೆಯೋ ಅದು ನಮಗೆ ಗೊತ್ತಿಲ್ಲದೇ ಇರುವಂಥ ಸಂಗತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋ ಸಂದರ್ಭದಲ್ಲಿ ಎಷ್ಟು ವರ್ಷ ಎಷ್ಟು ಅವಧಿಗೆ ಅವ್ರಿಗೆ ಕೊಡಬೇಕು ಆ ನಂತರ ಯಾರಿಗೆ ಕೊಡಬೇಕು ಇತ್ಯಾದಿಗಳ ಬಗ್ಗೆ ಏನೇನು ಒಡಂಬಡಿಕೆ ಆಗಿದೆಯೋ ಅದು ಗೊತ್ತಿಲ್ಲ பூர்வனிகடம்படிக்கை ஆகித்தோ அந்த ஆடம்படிக்கை அனுகுண வீட்டு நடைவது ஒன்று